ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಟ್ವೆಂಟಿ ತ್ರೀ ನೋಡಿ. ನೈಂಟಿ ಡೇಸ್ ಚಾಲೆಂಜಲ್ಲಿ ಇಪ್ಪತ್ತ್ಮೂರು ದಿನ ಮುಗೀತು ನೋಡಿ. Twenty three days completed. Before exercise start ಮಾಡೋಕ್ಕೆ ಮುಂಚೆ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಫ್ರೀ ಎಕ್ಸಸೈಸ್ ಮಾಡಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ, ಲೆಗ್ಗೆ ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತಾ ಇರೋದು ಸ್ವಲ್ಪ ಬರ್ನ್ ಮಾಡೋಣ ಅಂತ. ಒಂಚೂರು ಸ್ವಲ್ಪ ಒಂಚೂರು ಎಂಟೆನ್ಸ್ ಮಾಡ್ತೀನಿ. ಸ್ವಲ್ಪ ಕೆಟಲ್ ಬೆಲ್ಲಲ್ಲಿ ಒಂದು ಸ್ವಲ್ಪ, ಡಂಬಲಲ್ಲಿ ಒಂದು ಸ್ವಲ್ಪ, ಆ್ಯಂಡ್ ಪುಷಪ್ ಟು ಪ್ಲ್ಯಾಂಕ್ ಒಂದು. ಎಸ್, ಸ್ವಲ್ಪ ಬರ್ನ್ ಮಾಡೋಣ ಅಂತ. ಅವಾಗವಾಗ ಅದೇ ಹೇಳ್ತಾ ಇರ್ತೀನಿ ನೋಡಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು ಅಂತ. ಬಟ್ ನೀವು ಸ್ಟ್ಯಾಮಿನಾ ಕೂಡ ಈ ಥರ ಎಕ್ಸಸೈಸ್ ಮಾಡಬೇಕು. ಬಾಡಿ ವೇಟಿಂದ ಮಾಡೋಂಥ ಎಕ್ಸಸೈಸ್ ಸ್ಟ್ಯಾಮಿನಾ ಬಿಲ್ಡ್ ಆಗಬೇಕಂದ್ರೆ ಅದೇ ಕಾರ್ಡಿಯೋ ಎಕ್ಸಸೈಸ್ ಆಗಬೇಕು ನೋಡಿ. ಕಾರ್ಡಿಯೋ ಎಕ್ಸಸೈಸ್ ಹೆಂಗಿರ್ಬೇಕಂದ್ರೆ, ಕೆಲವೊಂದು ನೀವು ಸ್ಪೀಡ್ ಮಾಡೋಂಥ ಎಕ್ಸಸೈಸ್ ಯಾವುದಾದ್ರೂ ಆಗಲಿ, ಎನಿ ಸ್ಪೀಡ್ ಎಕ್ಸಸೈಸ್ ಕಾರ್ಡಿಯೋ ನೋಡಿ. ಸ್ವಿಮ್ಮಿಂಗು, ರನ್ನಿಂಗು, ಜಾಗಿಂಗು, ಯಾವ್ದಾದ್ರು ಸ್ವಿಪ್ಪಿಂಗ್, ಸ್ಕಿಪ್ಪಿಂಗ್ ಆಡೋದು, ಜಂಪಿಂಗ್ ಜಾಕ್ ಎಲ್ಲ ಸ್ಪೀಡ್ ಯಾವ್ದು ಮೂಮೆಂಟ್ ಆಗುತ್ತೋ ಸ್ಪೀಡ್ ಮೂಮೆಂಟ್ ಎಲ್ಲ ಅದು ಕಾರ್ಡಿಯೋ ಎಕ್ಸಸೈಸ್ ಆಗುತ್ತೆ ನೋಡಿ. ಆ ಕಾರ್ಡಿಯೋ ಎಕ್ಸಸೈಸ್ ವಿತ್ ವೆಯ್ಟ್ ಟ್ರೈನಿಂಗಲ್ಲಿ ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ನೋಡಿ. ವೆಯ್ಟ್ ಟ್ರೈನಿಂಗ್, ವೆಯ್ಟ್ ವೆಯ್ಟ್ಸ್ ಮಾಡ್ತಾ ಇರಬೇಕು, ಅದು ನಿಮ್ಗೆ ಕಾರ್ಡಿಯೋ ಎಕ್ಸಸೈಸ್ ಆಗ್ತಾ ಇರಬೇಕು ಸ್ಪೀಡಾಗಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ವಿತ್ ಅದು ಆ ಥರ ಮಾಡಿದಾಗ ನಿಮ್ಮ ನೆಕ್ಸ್ಟ್ ಲೆವೆಲ್ ಫಿಟ್ನೆಸ್ ನೋಡಿ. ನಿಮ್ಮ ಮಸಲ್ ಮಾಸು ಇನ್ಕ್ರೀಸ್ ಆಗಿರುತ್ತೆ, ಸ್ಟ್ರೆಂತ್ ಬಿಲ್ಡ್ ಆಗಿರುತ್ತೆ, ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಮೂಮೆಂಟ್ ಆಗುತ್ತೆ, ಎಲ್ಲ ಮೊಬಿಲಿಟಿಗೆ ಚೆನ್ನಾಗಿರುತ್ತೆ. ಮೊಬಿಲಿಟಿ, ಸ್ಟೆಬಿಲಿಟಿ ಎಲ್ಲ ಬ್ಯಾಲೆನ್ಸಿಂಗ್ ಇರಬೇಕು, ಎಲ್ಲ ಇರಬೇಕು. ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೀ ಮಾಡ್ಕೋಬೇಕು ನೋಡಿ. ಫ್ರೀ ಮಾಡ್ಕೊಂಡು ಎಲ್ಲ ಸ್ಕ್ವಾಟ್ ನೋಡಿ. ಸ್ಕ್ವಾಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಇಟ್ಕೋಬೇಕು. ತುಂಬ ಜನ ಸ್ಕ್ವಾಟ್ ಮಾಡ್ಬೇಕಾದ್ರೆ ಇವತ್ತಿಗೂ ಬರೋದಿಲ್ಲ, ತುಂಬ ನೀ ಫಾರ್ವರ್ಡ್ ಹೋಗ್ಬಿಡ್ತಾರೆ. ಆ ಟೋಕ್ಕಿಂತ ನೀ ಮುಂದೆ ಹೋಗ್ಬಾರ್ದು, ನೈಂಟಿ ಡಿಗ್ರಿ ಹೋಗಬೇಕು, ಸ್ಟಾಪ್ ಮಾಡಬೇಕು. ಎಸ್, ಕೈ ಸ್ಟ್ರೈಟಾಗಿ ಇಟ್ಕೊಂಡೇ ಮಾಡಿ. Yes, breathe in down, breathe out up. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಆಗ್ಬೇಕು ನೋಡಿ. ಎವ್ರಿಡೇ ಸ್ಕ್ವಾಟ್ ನೀವು ವಾರ್ಮಪ್ ಫ್ರೀ ಎಕ್ಸಸೈಸಲ್ಲಿ ಸ್ಕ್ವಾಟ್ನ ಆ್ಯಡ್ ಮಾಡ್ಕೊಂಬಿಡಿ. ನಿಮ್ಮ ಲೋವರ್ ಬಾಡಿ ಸ್ಟ್ರೆಂತ್ ಆಗುತ್ತೆ. ನಿಮ್ಗೆ ಲೆಗ್ ಮಾಡ್ಬೇಕಾದ್ರೆ ತುಂಬ ಈಸಿ ಆಗಿಬಿಡುತ್ತೆ, ನಿಮಗೆ ಲೇಜಿನೆಸ್ಸೇ ಬರೋಲ್ಲ. ಯಾಕಂದ್ರೆ ಡೈಲಿ ಸ್ಕ್ವಾಟ್ ಮಾಡಿ ಮಾಡಿ ನಿಮಗೆ ಅದು ಅಭ್ಯಾಸ ಆಗಿಬಿಟ್ಟಿರುತ್ತೆ. ಆ ರೊಟೀನ್ ಕರೆಕ್ಟಾಗಿರುತ್ತೆ ನಿಮಗೆ ಯಾವಾಗಲೂ. ನೆಕ್ಸ್ಟ್ ಏನು ಅನಿಸಲ್ಲ ನಿಮಗೆ, ಮಾಡ್ಬೋದು. ಎಸ್, ಫ್ರೀ ಎಕ್ಸಸೈಸ್ ಮುಗೀತು. ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಕೆಟಲ್ ಬೆಲ್ಲಲ್ಲಿ ನೋಡಿ, ವಿ ಸ್ಕ್ವಾಟಲ್ಲಿ ಸ್ಕ್ವಾಟ್ ವಿತ್ ಫ್ರಂಟ್ ರೈಸ್ ಮಾಡ್ಬೇಕು ನೋಡಿ. ಎಸ್, ಹಿಂಗೆ ಸ್ಕ್ವಾಟ್ ಮಾಡಿ ಫ್ರಂಟ್ ರೈಸ್ ಮಾಡ್ಕೋಬೇಕು ನೋಡಿ. ಎಸ್, ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಆಗಬೇಕು, ಕೋರ್ ಟೈಟಾಗಿರಬೇಕು. ಎಸ್, ತುಂಬ ವರ್ಷಗಳು ಆಗಿತ್ತು ಅಂದ್ರೆ ಮಾಡ್ತಾ ಇರ್ತಿದ್ದೆ ಅವಾಗವಾಗ. ಬಟ್ ಇದನ್ನು ಇನ್ನೂ ತುಂಬ ಬೇರೆ ಬೇರೆ ಕೆಟಲ್ ಬೆಲ್ಲಲ್ಲಿ ತುಂಬ ಎಕ್ಸಸೈಸ್ಗಳು ಇದ್ದಾವೆ. ತುಂಬ ಬೇರೆ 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 ಎಕ್ಸಸೈಸ್ ಮಾಡ್ತಾ ಇರಬೇಕು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇರಬೇಕು, ಬ್ಯಾಲೆನ್ಸಿಂಗ್ ಮಾಡಬೇಕು, ಫ್ಲೆಕ್ಸಿಬಿಲಿಟಿ. ಇನ್ನು ಬ್ಯಾಲೆನ್ಸಿಂಗಲ್ಲಿ ತುಂಬ ಚೆನ್ನಾಗಿರ್ತವೆ ಎಕ್ಸಸೈಸ್ಗಳು. ಬ್ಯಾಲೆನ್ಸಿಂಗ್ ಮಾಡಿದಾಗಿದೆಯಲ್ಲ ನಿಮ್ಮ ಮೈಂಡು ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿವ್ ಆಗುತ್ತೆ. ಕಾನ್ಸಂಟ್ರೇಟ್ ಮಾಡ್ತೀರಾ, ಒಂದೇ ಕಡೆ ಫೋಕಸ್ ಕಾನ್ಸಂಟ್ರೇಟ್ ಮಾಡ್ತೀರಾ, ನಿಮ್ಮ ಮೈಂಡ್ ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿವ್ ಆಗಿಬಿಡ್ತೀರಾ. ಒಂದೇ ಕಡೆ ಕಾನ್ಸಂಟ್ರೇಟ್ ಮಾಡಲೇಬೇಕು. ಕಾನ್ಸಂಟ್ರೇಟ್ ಮಾಡಲಿಲ್ಲ ಅಂದರೆ ಬ್ಯಾಲೆನ್ಸ್ ತಪ್ಪಿಬಿಡುತ್ತೆ. ಅದಕ್ಕೆ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು ನೋಡಿ. ಕೆಲವರು ಆ್ಯಕ್ಟಿವ್ ಆಗಿಲ್ಲ ಅಂದರೆ ಈ ಥರ ಕ ಎಕ್ಸಸೈಸ್ ಮಾಡಿದ್ರೆ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ತುಂಬ ಆ್ಯಕ್ಟಿವ್ ಆಗಿಬಿಡ್ತಾರೆ ನೋಡಿ. ಎಸ್, ಸೆಕೆಂಡ್ ಎಕ್ಸಸೈಸ್ ಬಂದುಬಿಟ್ಟು ಲಂಜಸ್ ಮಾಡಿಬಿಟ್ಟು ಶೋಲ್ಡ್ರ್ ಪ್ರೆಸ್ ಮಾಡಬೇಕು ನೋಡಿ. ಇಲ್ಲಿ ಕೆಟಲ್ ಬೆಲ್ಲಲ್ಲಿ ಏನಂದರೆ ರಿಸ್ಟ್ಗಳು ನೋವು ಬರೋದು ತುಂಬ ಬಂದ್ಬಿಡುತ್ತೆ. ಕೆಟ್ ಇನ್ನೊಂದು ಎಕ್ಸ್ ನೆಕ್ಸ್ಟ್ ಲೆವೆಲ್ ಅಂದರೆ ಹಿಂಗೆ ಮೂಮೆಂಟ್ ಮಾಡಿ ಹಿಂಗೆ ರಿಸ್ಟ್ ಮೂಮೆಂಟ್ ಮಾಡಿರ್ತಲ್ಲ, ಕೆಟಲ್ ಬೆಲ್ ಹಿಂದೆ ಹೊಡೆದು ಹೊಡೆದು <laughs> ನೋಡಿ ಈ ಥರ ಪ್ರತಿ ಒಂದು ಎಕ್ಸಸೈಸ್ಗೂ ಈ ಥರ ಮಾಡಿದಾಗ ತುಂಬ ನೋವಾಗುತ್ತೆ. ಬಟ್ ಕಂಟ್ರೋಲ್ ಮಾಡ್ಕೋಬೇಕು ಅದೇ ನೋಡಿ. ಎಸ್, ಬ್ಯಾಲೆನ್ಸ್ ಮಾಡ್ಕೋಬೇಕು ನೋಡಿ. ನಮ್ಮಲ್ಲಿ ಕೆಟಲ್ ಬೆಲ್ಲಲ್ಲಿ ಕಮ್ಮಿ ವೇಟೇ ಇದೆ, ಒಂದು ಫೋರ್ಟೀನ್ ಕೆ ಜಿ ಇದೆ ಮ್ಯಾಕ್ಸ್. ಬಟ್ ಕೆಲವೊಂದು ಕಡೆ twenty twenty five thirty K G ಎಲ್ಲ ಇರ್ತವೆ ಕೆಟಲ್ ಬೆಲ್ಗಳು. ಹೆವಿ ವೆಯ್ಟ್ ನೋಡಿ. ಬಟ್ ಹೆಂಗಾಗುತ್ತೆ ಅಂದರೆ ರಿಸ್ಟ್ ಮೇಲೆ ಭಾರ ಬೀಳುತ್ತದೆ ಆ್ಯಕ್ಚುಲಿ. ಅಂದರೆ ಇವು ಡಂಬಲಲ್ಲಿ ನೋಡಿ ನಾವು ಶೋಲ್ಡರ್ ಪ್ರೆಸ್ ಮಾಡ್ಬೇಕಾದ್ರೆ ಅದು ಕರೆಕ್ಟಾಗಿರುತ್ತೆ, ರಿಸ್ಟ್ ಕರೆಕ್ಟಾಗಿರುತ್ತೆ. ಇದೇನಾಗ್ಬಿಡುತ್ತೆ ಅಂದರೆ ರಿಸ್ಟ್ ತುಂಬ ನೋವು ಬಂದ್ಬಿಡುತ್ತೆ. ಎಸ್, ರೈಟು ಲೆಫ್ಟು ಮಾಡ್ಕೋಬೇಕು ನೋಡಿ. ಇದೇ ನೋಡಿ ನಾನು ಹೇಳೋದಲ್ವ, ಈ ಸ್ಪೀಡ್ ಎಕ್ಸಸೈಸ್ ಇದೆ ಅಲ್ವಾ, ಸ್ಕ್ವಾಟ್ ಮಾಡಿ ಲಂಜಸ್ ಮಾಡಿ ಲಂಜಸ್ ಮಾಡಿ ಬಂದುಬಿಟ್ಟು ಶೋಲ್ಡ್ರ್ ಪ್ರೆಸ್ ಮಾಡೋದಿರುತ್ತಲ್ವ ನಿಮಗೆ ನೋಡಿ, ಹ್ಯಾಮ್ಸ್ಟ್ರಿಂಗ್, ಗ್ಲೂಟ್ಸ್, ಕ್ವಾಡ್ರಿಸೆಪ್ ಎಲ್ಲ ವರ್ಕ್ ಆಗುತ್ತೆ. ಆಮೇಲೆ ಶೋಲ್ಡ್ರ್ ವರ್ಕ್ ಆಗುತ್ತೆ, ಫೋರ್ ಆರ್ಮ್ಸು, ಬ್ಯಾಲೆನ್ಸಿಂಗು ಎಲ್ಲ ಮಾಡಬೇಕು ನೋಡಿ. ಅದಕ್ಕೆ ಹೇಳೋದು ಈ ಥರ ಸ್ಟ್ರೆಂತು ಸ್ಟ್ಯಾಮಿನಾ ಇರಬೇಕು. ಆವಾಗ ಬರ್ನ್ ಮಾಡಬೇಕು, ಈ ಥರ ಮಾಡಬೇಕು. ಇದನ್ನು ನನಗೆ ಥರ್ಡ್ ರೌಂಡ್ ಮಾ ಊಸ್ಟ್ ಆಗ್ಬಿಟ್ಟೆ ನಾನು ಇವತ್ತು. ಫಸ್ಟ್ ಟೈಮ್ ನೋಡಿ, ತುಂಬ ದಿನ ಆಗಿತ್ತು ಮಾಡೋಷ್ಟೊತ್ತಿಗೆ ಸಾಕಾಗೋಗ್ಬಿಟ್ಟಿತ್ತು ನನಗೆ. <laughs> ಯಪ್ಪ, ಒಂದು ಸೆಕೆಂಡು ತಲೆನೇ ದಿಮ್ ಬಂದ್ಬಿಡುತ್ತೆ ನೋಡಿ. ಅಂದರೆ ಇವಾಗ ಕಾರ್ಬ್ಸ್ ಸ್ವಲ್ಪ ಕಟ್ ಮಾಡಿದಾಗ ನಿಮಗೆ ಕಾರ್ಬ್ಸ್ ಕಟ್ ಮಾಡಿದಾಗ ಎನರ್ಜಿನೇ ಇರಲ್ಲ ನೋಡಿ. ಈ ಥರ ದಯವಿಟ್ಟು ಎಲ್ಲ ಥರ ಎಕ್ಸಸೈಸ್ ಮಾಡಿ, ಫಿಟ್ಟಾಗಿರಬೇಕು ಓವರಾಲ್. ಇವಾಗ ನೂರು ಜನದ ಮಧ್ಯದಲ್ಲಿ ಒಬ್ಬನ್ನ ರೆಕಗ್ನೈಸ್ ಆಗೋದಿರುತ್ತೆ ನೋಡಿ, ಫಿಟ್ಟಾಗಿ, ಯಪ್ಪ ಏನು ಗುರು ಇವನು ಅಂತ. ಅದೇ ನೋಡಿ, ನಿಮ್ಗೇನು ಕೊಟ್ಟರು ಸಿಗಲ್ಲ ರೀ. <laughs> ಸಾವಿರಾರು ರೂಪಾಯಿ ಕೊಟ್ಟು ಟಿ ಶರ್ಟ್ ತೊಗೊಂಡ್ರು ಅಷ್ಟೇ, ಹಂಡ್ರೆಡ್ ರುಪೀಸ್ ಕೊಟ್ಟು ಫಿಟ್ಟಾಗಿರೋ ಒಂದು ಹಂಡ್ರೆಡ್ ರುಪೀಸ್ ಕೊಟ್ಟು ಟಿ ಶರ್ಟ್ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಫಿಟ್ಟಾಗಿ ಕಾಣಿಸ್ಬಿಡ್ತಾನೆ ಅವನು. ಕೆಲವರಿಗೆ ಫಿಟ್ಟಾಗಿ ಉಟ್ಕೊಳ್ಳೋಕ್ಕೆ ಆಗಲ್ಲ, because ಅವ್ರ ಬಾಡಿ ಫಿಟ್ ಇರೋದೇ ಇಲ್ವಲ್ಲ. ಶೇಪಲ್ಲಿ ಇದ್ದರೆ ತಾನೇ ಫಿಟ್ಟಾಗಿ ಉಟ್ಕೊಳ್ಳೋಕ್ಕೆ. ಫಿಟ್ಟಾಗಿರೋರು ಯಾವಾಗಲೂ ಫಿಟ್ಟಾಗಿ ಹಾಕೋಬೇಕು ಡ್ರೆಸ್ನ, ಅವಾಗೇ ನಿಮ್ಮದು ನೆಕ್ಸ್ಟ್ ಲೆವೆಲ್ ಕಾಣ್ತೀರ.
ಎಸ್, ರೈಟಿಂದ ಫಸ್ಟ್ ಸ್ಟಾರ್ಟ್ ಮಾಡಬೇಕು. ರೈಟಿಂದ ಒಂದು ಟೆನ್ ಮಾಡಿ ಅಥವಾ ಫಿಫ್ಟೀನ್ ಮಾಡಿ, ಲೆಫ್ಟಿಂದ ಮತ್ತೆ ಮಾಡಬೇಕು ನೋಡಿ. ಇದು ರೈಟು ಲೆಫ್ಟು ತುಂಬ ಇದ್ರ ಜೊತೆಗೆ ಆಲ್ಟ್ರ್ನೇಟು ಮಾಡ್ಬೋದು ನೀವು. ಒಂದೇ ಕಡೆ ಪ್ರೆಷರ್ ಹಾಕ್ಬೇಕು. ಫಸ್ಟ್ ರೈಟಿಂದ ಮಾಡಿದರೆ ರೈಟಲ್ಲೇ ಮಾಡಬೇಕು, ಲೆಫ್ಟಿಂದ ಮಾಡಿದ್ರೆ ಲೆಫ್ಟ್ ಮೂಮೆಂಟ್ ಮಾಡ್ಕೋಬೇಕು ನೋಡಿ. ಇದರಲ್ಲಿ ಇನ್ನೂ ನೆಕ್ಸ್ಟ್ ಲೆವೆಲ್ ಎಕ್ಸಸೈಸ್ಗಳು ಡಿಸೈನ್ ಮಾಡ್ತಾ ಇರ್ಬೋದು ನೋಡಿ. ಟ್ರೈನರ್ಗಳು ಎಕ್ಸಸೈಸ್ ಡಿಸೈನ್ ಮಾಡಿದ್ರೆ ಬೇರೆ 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 ಡಿಸೈನ್ ಮಾಡ್ತಾ ಇರೋದು. ನನಗೆ ಏನಂದರೆ ಒಳ್ಳೆ ಒಳ್ಳೆ ಕ್ಲೈಂಟ್ ಸಿಕ್ಕಾಗ ನನಗೆ ತುಂಬ ಖುಷಿಯಾಗುತ್ತೆ. ನನಗೆ ಇಲ್ಲಿ ಜಿಮ್ಮಿಂದ ಟೂ ತೌಸಂಡ್ ನೈನ್ಟೀನಿಂದ ಒಳ್ಳೆ ಬೆಸ್ಟ್ ಕ್ಲೈಂಟ್ ಅಂದರೆ ಒಬ್ಬರು ರಿಷಿ ಅಂತ ಇದ್ದಾನೆ. ಏನು ಮಾಡ್ತಾರೆ ಅಂದರೆ ಅವ್ರು ನನಗೆ ತುಂಬ ಖುಷಿ ಆಗೋದು. ಆದರೂ ಉಷ್ಟು ಯಾವಾಗಲೂ ಫೈಟ್ ಏನಂದರೆ ಟ್ರೈನರ್ಗೆ ಆ ಥರ ಕ್ಲೈಂಟ್ ಇದ್ದಾಗ ನಾವು ಒಳ್ಳೆ ಎಕ್ಸಸೈಸ್ ಡಿಸೈನ್ ಮಾಡ್ಬೋದು. ಆ ಥರ ಏನಂದರೆ ಬೇರೆ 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 ನಾನು ಯಾವಾಗಲೂ ಏನಂದ್ರೆ ಅವರು ಅವ್ರನ್ನ ಫೇಲ್ಯೂರ್ ಮಾಡ್ಬೇಕಂತ ನಂದು ಕೆಲಸ, ಅವರು ನಾನು ಫೇಲ್ಯೂರ್ ಆಗಬಾರ್ದಂತ ಅವ್ರದ್ದು. ಬಟ್ ಏನೇ ಆದರೂ ಫೈನಲ್ ಟ್ರೈನರ್ ಟ್ರೈನರೇ ಅಲ್ವಾ, ಒಟ್ಟಲ್ಲಿ ಫೇಲ್ಯೂರ್ ಆಗಿಬಿಡ್ತಾರೆ ನೋಡಿ. ಬಟ್ ಇಂಟೆನ್ಸ್ ಹೆವಿ ಅದೇ ಥರ ಮಾಡಿಸ್ಬೇಕು ನೋಡಿ. ನನಗೆ ಆ ಥರ ಕ್ಲೈಂಟ್ ಸಿಗ್ಬೇಕು, ಬಾಡಿ ವೇಟಿಂದ ಫಿಟ್ನೆಸ್ ಮಾಡ ನೀವು ಮಾಡೋಕ್ಕೆ ರೆಡಿ ಇದ್ದರೆ ನಾನು ಮಾಡ್ಸೋಕೆ ರೆಡಿ ಇರ್ತೀನಿ. ಫಿಟ್ಟಾಗಿ ಇರಬೇಕು, ಎಲ್ಲ ಥರ ಎಕ್ಸಸೈಸ್ ಮಾಡಬೇಕು. ಕೆಲವೊಂದು ಕ್ಲೈಂಟ್ ಅದೇ ಹೇಳ್ತೀನಿ ನೋಡಿ, ತುಂಬ ಬೇರೆ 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 ಥರ ಇದ್ದಾರೆ. ಬಟ್ ನಾನು ಹೇಳೋದು ಈ ಥರನೇ. ಎಷ್ಟೋ ಜನ ಬೆಟರ್ ದನ್ ಆಪ್ಷನ್ ಅಂದರೆ ತುಂಬ ಸಿಗ್ತಾರೆ ನನಗೆ. ಕೆಲವೊಂದೆಲ್ಲ ತುಂಬ ಜನ ಕ್ಲೈಂಟ್ಗಳು ಇದ್ದಾರಲ್ವ, ಅದರಲ್ಲಿ ಪರ್ಸನಲ್ ಟ್ರೈನಿಂಗ್ ತೊಗೊಂಡಾಗ ಈ ಥರ ಕ್ಲೈಂಟ್ಸ್ಗಳು ತುಂಬ ಇದ್ದಾರೆ. ಕೆಲವೊಂದು ನೋಟ್ ಮಾಡ್ಕೋಬೋದು. ಎಸ್, ಪುಷ್ ಬ್ರೀದ್ ಔಟ್ ಮಾಡಬೇಕು ನೋಡಿ. ಇಲ್ಲಿ ಬ್ರೀದ್ ನಾರ್ಮಲ್ ಮಾಡಿದ್ರೆ ಓಕೆ. ನಾನು ಇದು ಇದೆಯಲ್ವಾ ನೋಡಿ, ಜಸ್ಟ್ ಫಿಫ್ಟೀನ್ ಕೆ ಜಿಲಿ ಊಸ್ಟ್ ಆಗಿಬಿಡುತ್ತೆ ಅದು. ರೆಪ್ಸ್ ಜಾಸ್ತಿ ಮಾಡ್ಬೇಕಲ್ಲ, ಮೂಮೆಂಟ್ ಜಾಸ್ತಿ, ಕಾರ್ಡಿಯೋ ಜಾಸ್ತಿ. ಅದೇ ಹೇಳ್ತಾರೆ, ಸ್ಪೀಡ್ ಮೂಮೆಂಟ್ ಮಾಡ್ತಿದ್ದಾಗ ನಿಮ್ಮ ಕಾರ್ಡಿಯೋ ವರ್ಕ್ ಆಗ್ತಾ ಇರುತ್ತೆ ನೋಡಿ. ಇದನ್ನು ಜಸ್ಟ್ ಟ್ರೈ ಮಾಡಿ, just four to five exercise ಮಾಡಿರ್ತೀನಿ. ಆ ಫೋರ್ ಟು ಫೈವ್ ಎಕ್ಸಸೈಸ್ ನೋಡಿ ನಿಮಗೆ ಯಾವ ಯಾರಾದರೂ ಯಾವಾಗ ಟ್ರೈ ಮಾಡಿ ನೋಡಿ ಇದು ಎಕ್ಸಸೈಸ್ನ, ದಯವಿಟ್ಟು ಮಾಡಿ, ಈ ಥರ ಮಾಡಿ. ಜಸ್ಟ್ ಆಯಿತು, ರೈಟು ಲೆಫ್ಟ್ ಆದ ಕೂಡಲೇ ಜಸ್ಟ್ ಹೋಲ್ಡ್ ಮಾಡಿ, ವಿ ಸ್ಕ್ವಾಟ್ ಪೊಸಿಷನಲ್ಲಿ ಹೋಲ್ಡ್ ಮಾಡ್ಕೊಂಡು ಟೋ ಆ ನೀ ಮತ್ತು ಟೋ ಒಂದು ಲೆವೆಲ್ಗೆ ಬರಬೇಕು ನೋಡಿ. ನೀ ಒಳಗಡೆ ಬರೋದು ಹೊರಗಡೆ ಹೋಗೋದು ಆಗಬಾರ್ದು. ಎಸ್, ನೆಕ್ಸ್ಟ್ ನೋಡಿ, ನೆಕ್ಸ್ಟು ಹಾಂ ವಾಟರ್ ಬ್ರೇಕ್ ನೋಡಿ. ನೆಕ್ಸ್ಟು ದಯವಿಟ್ಟು four to five litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ದಯವಿಟ್ಟು ನೀರು ಕುಡಿಯಲೇಬೇಕು ನೋಡಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ನೀರು ಕುಡಿಯೋದಂದರೆ ಒಂದೇ ಸತಿ ಘಟ ಘಟ ಕುಡಿಯೋದಲ್ಲ, ಸ್ವಲ್ಪ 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 ಕುಡಿತಾ ಇರಬೇಕು ನೋಡಿ. ಅದು ಎಂಟೈರ್ ಡೇ ತೊಗೋಬೇಕು. ಪ್ರೋಟೀನ್ ಅಷ್ಟೇ, ಒಂದೇ ಸತಿ ಪ್ರೋಟೀನ್ ತೊಗೊಳ್ಳೋದಲ್ಲ, ಕಾರ್ಬ್ಸು ಅಷ್ಟೇ. ಎಲ್ಲ ಥರ ಫುಡ್ ಅಂದಮೇಲೆ ಒಂದು ಕಡೆಯಿಂದ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು, ಒಂದೇ ಸತಿ ತಿನ್ನಬಾರ್ದು. ದಯವಿಟ್ಟು ನೀವು ಸ್ವಲ್ಪ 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 ಹ್ಯಾಂಡ್ ಮಾಡ್ಕೊಂಡು ಹೋಗ್ಬೇಕು. ದಯವಿಟ್ಟು ನೀರು ಕುಡೀರಿ. ನೀರು ತುಂಬ ಜನ ಕುಡಿತಾ ಇರಲ್ಲ ನೋಡಿ. ಪ್ರೋಟೀನ್ ತಿಂದಮೇಲೆ ಅದೇ ನೋಡಿ, ನಿಮಗೆ ತುಂಬ ಜನಕ್ಕೆ ಈ ಥರ ಯೂರಿನ್ ಇನ್ಫೆಕ್ಷನು, ಕಿಡ್ನಿ ಸ್ಟೋನು, ತುಂಬ ಬೇರೆ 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 ಪ್ರಾಬ್ಲಮ್ ಆಗೋದೆ ವಾಟ್ರ್ ನಿಮಗೆ ತೊಗೊಳ್ಳಿಲ್ಲ ಅಂದರೆ. ಪ್ರೋಟೀನ್ ತೊಗೊಂಡು ಬಿಡ್ತಾರೆ ಹೈ, ಬಟ್ ವಾಟ್ರೇ ಕುಡಿತಾ ಇರಲ್ಲ. ನೀರು ಕುಡಿಬೇಕು ದಯವಿಟ್ಟು.
ಓಕೆನಾ? ಓವರಾಲ್ ಫಿಟ್ ಆಗಿರಬೇಕು ಎಲ್ಲ ಕಡೆಯಿಂದ, ನೋಡೋಕ್ಕೂ ಫಿಟ್ ಆಗಿರಬೇಕು, ಇಂಟರ್ನಲ್ ಆರ್ಗನ್ಸ್ ಆ್ಯಕ್ಟಿವ್ ಆಗಿ ಹೆಲ್ದಿಯಾಗಿ ನೆಕ್ಸ್ಟ್ ಲೆವೆಲ್ ಎಲ್ಲ ಥರ ಇರಬೇಕು ನೋಡಿ. <laughs> ಕೆಲವರು ನೋಡೋಕೆ ಫಿಟ್ ಆಗಿರ್ತಾರೆ, ಇಂಟರ್ನಲ್ ಆರ್ಗನ್ಸ್ ಹೊಗೆ ಹಾಕೊಂಡಿರ್ತವೆ, ಕರೆಕ್ಟಾಗಿ ಡಯಟ್ ಮಾಡಲ್ಲ, ಜಂಕ್ ಫುಡ್ ಆಯಿಲ್ ಫುಡ್ ಎಲ್ಲ ತಿನ್ಕೊಂಡು ಆರೋಗ್ಯ ಎಲ್ಲ ಹಾಳು ಮಾಡ್ಕೊಂಡಿರ್ತಾರೆ. ಇದು ನೋಡಿ, ಸ್ಕ್ವಾಟ್ ವಿತ್ ಜಂಪ್ ಮಾಡ್ಬೇಕು ನೋಡಿ. Yes, first squat with jump ಮಾಡಿದಾಗ ಆ ಟೋ ಮೇಲೆ ಭಾರ ಹಾಕ್ಬಿಟ್ಟು ಆ್ಯಂಕಲ್ಗೆ ಬರ್ಬೇಕು ನೋಡಿ, ಒತ್ತು ಒಂದೇ ಸತಿಗೆ ಜಂಪ್ ಆಗಬಾರ್ದು. ಎಸ್, ತುಂಬ ಜನ ನೋಡಿ ಹೆಲ್ತ್ ಹೆಂಗೆ ಹಾಳು ಮಾಡ್ಕೊಂಡ್ಬಿಡ್ತಾರೆ ಅಂದರೆ, ಇಲ್ಲೆಲ್ಲ ಫಿಟ್ನೆಸ್ ಮಾಡ್ತಾರೆ, ಹೋಗಿ ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ವೀಕೆಂಡ್ ಆದಾಗ ಆ ಥರ ಮಾಡಿದ್ರೆ ಹೆಂಗ್ರಿ? <laughs> ತಿಂದು ಏನು ತಿಂದು ಕುಡಿದು ಸಾಯಬೇಕು ಅಂತಾರೆ, ಕುಡಿದು ಅಲ್ಲ ತಿಂದು ಇಲ್ಲ ತಿಂದು ಆ ಥರ ಎಲ್ಲ ಮಾಡಬಾರ್ದು, ಬೇರೆ ಥರ ಆಗ್ಬಿಡುತ್ತೆ ನೋಡಿ. ಇದು ನನ್ನ ಬಾಯಲ್ಲಿ ಸರಿಯಾಗಿ ಬಂದ್ಬಿಡುತ್ತೆ. ತಿನ್ನಬೇಕು, ಆರೋಗ್ಯವಾಗಿರಬೇಕು. ತಿನ್ನೋದಂದರೆ ಆರೋಗ್ಯಕರ ಆಹಾರ ತಿನ್ನಬೇಕು. ಕುಡಿಬೇಕಂದ್ರೆ ಒಳ್ಳೆಯದನ್ನು ಚೆನ್ನಾಗಿ ತೊಗೊಳ್ಬೇಕು, ಏನು ತೊಗೊಳ್ಬೇಕು ಅನ್ನೋದು ಗೊತ್ತಿರಬೇಕು ನಿಮಗೆ. ಸಮ್ ಟೈಮ್ ಯಾವಾಗಾದ್ರೂ ರೇರಲ್ಲಿ ಓಕೆ, ಅದನ್ನೇ ಅಡಿಕ್ಟ್ ಹಾಕೊಂಡು ಅನ್ಹೆಲ್ದಿ ತೊಗೊಳ್ಳೋದಲ್ಲ. ಎಲ್ಲ ಕಡೆಯಿಂದ ಪರ್ಫಾರ್ಮೆನ್ಸ್ ಚೆನ್ನಾಗಿರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಕಾರ್ಡಿಯೋ ಇರಬೇಕು, ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು. ನಾನು ಬೇರ್ ಫುಟ್ಟಲ್ಲಿ ಕ್ರಾಸ್ ಟ್ರೈನಿಂಗ್ ಮಾಡ್ತಾಯಿದ್ದೀನಿ, ಆಮೇಲೆ ಬ್ಯಾಲೆನ್ಸಿಂಗ್ ಮಾಡ್ತೀನಿ. ಇದರಲ್ಲಿ ಒಂದಿನ ವೀಡಿಯೋ ಮಾಡ್ತೀನಿ ಯಾವ ಥರ ಬ್ಯಾಲೆನ್ಸಿಂಗ್ ಮಾಡಬೇಕಂತ. ದಯವಿಟ್ಟು ಸ್ಟ್ರೆಂತು ಸ್ಟ್ಯಾಮಿನಾ ಎಲ್ಲ ಇರಬೇಕು, ಕಾರ್ಡಿಯೋ ಎಕ್ಸಸೈಸ್ ಆದರೂ ಆಗಿತ್ತು ಆದರೂ ಮಾಡ್ತೀನಿ ನಾನು ಡೈಲಿ ಒಂದು ಟೆನ್ ಮಿನಿಟ್ಸ್ ಈ ಥರ ಮೂಮೆಂಟ್ಸು. ಅದು ಬೇರ್ ಫುಟ್ಟಲ್ಲಿ ಇದೆಯಲ್ವ, ಒಳ್ಳೆ ಕ್ರಾಸ್ ಟ್ರೈನಿಂಗ್ ವರ್ಕ್ ಆಗ್ತಾ ಇರುತ್ತೆ ನಿಮಗೆ. ಅದು ಪ್ರೆಷರ್ ಬಟನ್ಸ್ ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡಿ. ತುಂಬ ನೋಡಿ ಇವಾಗ ತಿಂತಾರೆ, ತಿನ್ನೋದಂದರೆ ಆರೋಗ್ಯಕರ ಆಹಾರ ತಿನ್ನಬೇಕು, ಕುಡಿಯೋದಂದರೆ ಒಳ್ಳೆಯದು, ಏನು ತೊಗೋಬೇಕು ಅನ್ನೋದು ಗೊತ್ತಿರಬೇಕು. ಫ್ರೂಟ್ಸು ಆ್ಯಡೆಡ್ ಶುಗರ ಹಿಂಗೆ ಹ್ಯಾಡ್ ಶುಗರ್ನ ಆ್ಯಡ್ ಮಾಡ್ಕೊಂಡು ಆ ಥರ ಎಲ್ಲ ಜ್ಯೂಸ್ ಗೀಸ್ ತೊಗೊಳೋದಲ್ಲ, ಫ್ರೂಟ್ಸಿಂದ ತಿನ್ನಿ. ಆ ಸೀಸನ್ಗೆ ಏನು ಬರುತ್ತೆ ಹಣ್ಣುಗಳೆಲ್ಲ ತಿನ್ನಬೇಕು ನೋಡಿ. ಇವಾಗ ಸಮ್ಮರ್ ನೋಡಿ, ಇವಾಗ ಕಲ್ಲಂಗಡಿ, ಈ ಮಾವಿನಕಾಯಿ ಅದನ್ನು ಒಳ್ಳೇದು ನೋಡಿ. ಮಾವಿನಕಾಯಿ ಒಳ್ಳೆ ಕ್ಯಾಲ್ರಿ ಇರುತ್ತೆ ಅದು, ಬಟ್ ಅದು ನ್ಯಾಚುರಲಿಂದ ಶುಗರ್ ನೋಡಿ, ಪ್ರಕೃತಿಯಿಂದ ಏನು ಬಂದಿರುತ್ತೆ, ನೇಚರಿಂದ ಅದು ಶುಗರ್ ಇದೆಯಲ್ವ ಫ್ರೂಟ್ಸಲ್ಲಿರೋಂಥ, ಆ ಥರ ತೊಗೋಬೇಕು. ಅದ್ರ ಜೊತೆಗೆ ನೆಕ್ಸ್ಟ್ ಇನ್ನೂ ಆ್ಯಡ್ ಮಾಡ್ಕೊತೀರಲ್ಲ ಶುಗರ್ ಎಲ್ಲ, ಅದು ವರ್ಸ್ಟ್ ನೋಡಿ. ಆ ಥರ ತೊಗೋಬೋದು. ಕರೆಕ್ಟಾಗಿ ಮಾಡಬೇಕು ಎಲ್ಲನೂ ಎಲ್ಲನೂ. <laughs> ಎಸ್, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ವೀಕೆಂಡ್ ಬರ್ತಿದೆ, ಎಂಜಾಯ್ ಮಾಡಿ, ಹೋಗಿ ಆಚೆ ಹೋಗಿ ನೋಡಿ. ಯುದ್ಧಕಾಂಡ ಮೂವಿ ಬಂದಿದೆ, ದಯವಿಟ್ಟು ಹೋಗಿ ನೋಡಿ, ಫ್ಯಾಮ್ಲಿ ಜೊತೆ ಕರ್ಕೊಂಡೋಗಿ. ಒಳ್ಳೆ ಕಂಟೆಂಟ್ ಅಂದರೆ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ. ಕಷ್ಟ ಅಂದರೆ ಎಲ್ಲರೂ ಕಷ್ಟಪಟ್ಟು ಮಾಡ್ತಾರೆ, ಬಟ್ ಇವರು ಸಾಲ ಗೀಲ ಮಾಡಿಕೊಂಡು ಆ ಮಗುದೆಲ್ಲ ವೀಡಿಯೋ ನೋಡ್ತಾ ಇದ್ದರೆ ಕಾರ್ ಸೇಲ್ ಮಾಡ್ಬೇಕಾದ್ರೆ ಬೇರೆ ಥರನೇ ಅನಿಸುತ್ತೆ. ಬಟ್ ಜೀವನದಾಗೆಲ್ಲ ಆಗುತ್ತೆ, ಬಿ ಪಾಸಿಟಿವ್, ಚೆನ್ನಾಗಿರಬೇಕು. ಈ ಥರ ಸಹಾಯ ಮಾಡಿ, ಕೆಲವೊಂದು ಕೆಲವೊಂದು ವಸ್ತುಗಳು ತೊಗೊಂಡು ಸಹಾಯ ಮಾಡೋದು, ಈ ಥರ <laughs> ಮೂವಿಗೆ ಹೋಗ್ಬಿಟ್ಟು ಇದೇ ಥರ ಹೆಲ್ಪ್ ಮಾಡಿ, ನಿಮಗೂ ಎಂಟರ್ಟೈನ್ಮೆಂಟ್ ಇರುತ್ತೆ, ಒಂಥರ ಹೆಲ್ಪ್ ಮಾಡಿ. Thank you so much. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. Thank you.